ಅತಿ ಬೇಗ ಕೋಪ ಬಂದ್ಬಿಡುತ್ತೆ, ಆ ಕೋಪನ ಎಕ್ಸ್ಪ್ರೆಸ್ ಮಾಡಿಬಿಡ್ತಾರೆ.
ಹೌದು ಮೇಡಮ್, ಹೌದು.
ಅದರಿಂದ ಸುತ್ತ ಇರೋರಿಗೂ ಬೇಜಾರಾಗುತ್ತೆ.
ಹಾಂ.
ಹಾಗಾಗಿ ನೀವು ನಮ್ಮ ನಂಬರ್ ಕರೆ ಮಾಡಿ ಮೇಡಮ್. ಎರಡು ಬ್ರೇಸ್ಲೆಟ್ ಇರುತ್ತೆ, ಅದನ್ನು ಕೈಗೆ ಹಾಕ್ಕೊಳ್ಳೋಕೆ ಹೇಳಿ.
ಓಕೆ, ಧನ್ಯವಾದ ಮೇಡಮ್. ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ,
Hello madam. Hello,
ನಮಸ್ತೆ ಸರ್, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ನಾವು ಕೊಪ್ಪಳದಿಂದ ಮೇಡಮ್. ನಮ್ಮ ಹೆಸರು ಬಲರಾಮಯ್ಯ ಅಂತೇಳಿ.
ಓಕೆ ಸರ್, ಯಾರ ಬಗ್ಗೆ ಕೇಳಬೇಕಿತ್ತು?
ಇಲ್ಲ ಮೇಡಮ್, ನಮ್ಮ ಬಗ್ಗೆನೇ ಕೇಳಬೇಕಾಗಿತ್ತು. ಸ್ವಲ್ಪ ನಮಗೆ ಅಮೌಂಟ್ ಇಸ್ಕೊಂಡಿದ್ದಾರೆ ಕೆಲವರು, ಸರಿಯಾಗಿ ಕೊಡ್ತಾ ಇಲ್ಲ.
ಡೇಟ್ ಆಫ್ ಬರ್ತ್ ಇದೆಯಾ ಕೇಳಿ.
Okay okay, date of birth ಹೇಳಿ.
Twenty twentieth June nineteen sixty seven.
Twenty
Twenty June nineteen sixty seven.
Sixty seven ಹೌದು.
Okay, ಹುಟ್ಟಿದ ಸಮಯ?
ಬೆಳಗ್ಗೆ ಏಳು ಗಂಟೆ ಹದಿನೈದು ನಿಮಿಷ.
ಓಕೆ ಸರ್, ಮಾತಾಡಿ, ಮೇಡಮ್ ಇದ್ದಾರೆ.
ನೈನ್ಟೀನ್ ನೈಂಟಿ ಸೆವೆನ್ ಅಲ್ವಾ?
ನಮ್ ನಮಸ್ಕಾರಮ್ಮ.
Sixty seven
ನಮಸ್ಕಾರ.
Nineteen
nineteen sixty seven ಅಲ್ವಾ?
Sixty seven.
ಹಾಂ, ಓಕೆ
ಅಲ್ಲೇ ಒಂದು ಸರಿ ಮಾತಾಡಿದ್ದೆ.
ಟೈಮಿಂಗ್ಸ್ ಇದೆಯಾ
ಓಕೆ, ಬೆಳಗ್ಗೆ ಏಳು ಕಾಲು.
ಹ್ಞೂ.
ಸರ್?
ಓಕೆ, ಮಾತಾಡಿ.
ನಮಸ್ತೆ ಸರ್, ಎಲ್ಲಿಂದ ಮಾತಾಡ್ತೀರಾ?
ಇಲ್ಲೇ ಕೊಪ್ಪಳದಿಂದಮ್ಮ.
ಫೋನ್ ಮಾಡಿದ್ರಾ ನೀವು?
ಹಾಂ, ಒಂದು ಸಾರಿ ಮಾಡಿದ್ದಮ್ಮ.
ವೃಶ್ಚಿಕ ರಾಶಿ, ಅನುರಾಧ ನಕ್ಷತ್ರನಾ ನಿಮ್ಮದು?
ಹೌದು ಹೌದಮ್ಮ, ನೀವೇ ಹೇಳಿರೋದಮ್ಮ.
ಹಾಂ, ಏನು ಸರ್ ಸಮಸ್ಯೆ?
ಏನಿಲ್ಲಮ್ಮ, ನನ್ನ ಹತ್ರ ಒಂದು ನಾಲ್ಕು ಜನ ಅಮೌಂಟ್ ಇಸ್ಕೊಂಡಿದ್ದಾರೆ.
ಹ್ಞೂ
ಈಗ ಸುಮಾರು ನಾಲ್ಕು ಐದು ವರ್ಷ ಆಯಿತು. ಈಗ ಕೊಡ್ತೀನಿ, ಆಗ ಕೊಡ್ತೀನಿ, ನಾಳೆ ಕೊಡ್ತೀನಿ ಅನ್ನೋ ಸತಾಯಿಸ್ತೇನೆ ಅವರು, ಯಾರೂ ಕೊಡ್ತಾ ಇಲ್ಲಮ್ಮ.
ನೋಡಿ, ನಿಮಗೆ ಅಮೌಂಟು ಬಂದರೆ ಬೇಗ ಮೋಸ ಹೋಗ್ತೀರಾ ನೀವು.
ಓಕೆ ಬರ. ಹಾಂ.
ಎರಡು ಸಾವಿರದ ಇಪ್ಪತ್ತಾರು ಏಪ್ರಿಲ್ವರೆಗೂ ಟೈಮ್ ಚೆನ್ನಾಗಿದೆ ನಿಮಗೆ.
ಹ್ಞೂ ಅಮ್ಮ.
ಅದಾದಮೇಲೆ ನಿಮಗೆ ಟೈಮ್ ಚೆನ್ನಾಗಿಲ್ಲ. ಗೌರ್ಮೆಂಟ್ ಜಾಬಾ ನಿಮ್ಮದು?
ಹೌದಮ್ಮ, ಹೌದು.
ಹಾಂ, ಗೌರ್ಮೆಂಟ್ ಕೆಲಸ ಅಂತ ಹೇಳುತ್ತೆ ನಿಮ್ಮ ಜಾತಕ. ಸೊ ಎರಡು ಸಾವಿರದ ಇಪ್ಪತ್ತಾರಷ್ಟರಲ್ಲಿ ನೀವು ಅಮೌಂಟು ರಿಲೀಸ್ ಮಾಡ್ಕೊಳ್ಬೋದು. ಬರೋ ಥರನೂ ಇದೆ ಸರ್, ಏಪ್ರಿಲ್ ಅಷ್ಟರಲ್ಲಿ ಬರೋ ಥರ ಅಮೌಂಟ್ ಇದೆ.
ಹ್ಞೂ
ಅದಾದಮೇಲೆ ನಿಮಗೆ ಇಪ್ಪತ್ತಾರರ ನಂತರ ಸೂರ್ಯದಶೆ ಬರುತ್ತೆ, ಅದು ಕೂಡ ತುಂಬ ಚೆನ್ನಾಗಿದೆ. ನಿಮ್ಮ ಕೆಲಸದಲ್ಲಿ ನಿಮಗೆ ಇನ್ಕ್ರಿಮೆಂಟ್ ಚೆನ್ನಾಗಾಗುತ್ತೆ, ಪ್ರಮೋಷನ್ ಬರ್ಬೋದು ಅಥವಾ ಬೇರೆ ಕಡೆ ಪೋಸ್ಟು ಚೇಂಜ್ ಆಗ್ಬೋದು.
ಹ್ಞೂ
ನಿಮಗೆ ಏನು ಕೆಲಸ ಮಾಡ್ತಾಯಿದ್ದೀರಾ?
ಹೌದು, ನಾವು ಫಾರ್ಮಸಿ ಆಫೀಸರ್ ಅಮ್ಮ. ಆಯುಷ್ ಆಯುಷ್ ಡಿಪಾರ್ಟ್ಮೆಂಟಲ್ಲಿ ಫಾರ್ಮಸಿ ಆಫೀಸರ್.
ಹ್ಞೂ ಹಾಂ, ಕೆಲಸದಲ್ಲಿ ಚೆನ್ನಾಗಾಗುತ್ತೆ ಅಂತ ಹೇಳುತ್ತೆ. ಅಕಸ್ಮಾತು ಹೈ ಪೋಸ್ಟ್ಗೆ ಹೋಗ್ತೀರಾ ಇಲ್ವಾ ಆ ಪೋಸ್ಟಲ್ಲಿ ಏನಾದರೂ ಬದಲಾವಣೆ ಆಗುತ್ತೆ, ಇಲ್ಲ ಜಾಗ ಬದಲಾವಣೆ ಆಗುತ್ತೆ ಅಂತ ಹೇಳುತ್ತೆ ನಿಮ್ಮ ಜಾತಕ.
ಅದೇಮ್ಮ, ಟ್ರಾನ್ಸ್ಫರ್ಗೆ
ಸೊ ನಮ್ಮಲ್ಲಿ ಒಂದು ಹೇಳಿ ಸರ್.
ಟ್ರಾನ್ಸ್ಫರ್ ಕೇಳಿದ್ವಿ, ನೀವು ಇಪ್ಪತ್ತಾರರ ನಂತರ ಆಗ್ತದೆ ಅಂತಂದಿದ್ರಿ.
ಆಗತ್ತೆ. ಹಾಂ, ಇಪ್ಪತ್ತಾರು ಏಪ್ರಿಲ್ ಇಪ್ಪತ್ತಾರು ಇಪ್ಪತ್ತಾರು ಆದಮೇಲೆ ನಿಮಗೆ ಟ್ರಾನ್ಸ್ಫರ್ ಆಗುತ್ತೆ.
ಹ್ಞೂ
ಅದು ನಿಮ್ಮ ಜಾತಕ ತುಂಬ ಕ್ಲಿಯರಾಗಿ ಗೊತ್ತಾಗ್ತಿದೆ.
ಹ್ಞೂ
ಅದಾದಮೇಲೆ ನೋಡಿ, ನಿಮಗೆ ಸ್ವಲ್ಪ ಹೆಲ್ತ್ ಸಮಸ್ಯೆ ಕಾಡ್ಬೋದು, ಹೆಲ್ತ್ ಸಮಸ್ಯೆ ಬರುತ್ತೆ.
ಹ್ಞೂ ಹ್ಞೂ ಅಮ್ಮ.
ಅದರಲ್ಲೂ ವಾಟರ್ ಇನ್ಫೆಕ್ಷನ್ನು ತುಂಬ ಆಗುತ್ತೆ ಅಂತ ಹೇಳುತ್ತೆ. ನೀರಿನಿಂದ ತುಂಬ ಸಮಸ್ಯೆ ಇದೆ ಅಂತ ಹೇಳುತ್ತೆ. ಅದು ಬಿಟ್ಟರೆ ಓಕೆ, ಜಾತಕ ಚೆನ್ನಾಗಿದೆ. ನೀವು ಕೊಟ್ಟಿರೋ ದುಡ್ಡು ಬರಬೇಕು ಅಂತಂದರೆ ನಮ್ಮಲ್ಲಿ ಫೈನಾನ್ಸ್ ಸ್ಟೋನ್ ಒಂದು ಸಿಕ್ಕುತ್ತೆ. ಫೈನಾನ್ಸ್ ಸ್ಟೋನನ್ನು ತಗೊಂಡು ನಿಮ್ಮ ಮನೇಲೋ ನಿಮ್ಮ ಆಫೀಸಲ್ಲೋ ನೀವು ಎಲ್ಲಿರ್ತೀರೋ ಅಲ್ಲೇ ಅದನ್ನು ಇಟ್ಕೊಳ್ಳಿ.
ಹ್ಞೂ ಅಮ್ಮ.
ಖಂಡಿತ ನೀವೇನು ದುಡ್ಡು ಕೊಟ್ಟಿದ್ದೀರಾ ಅದು ವಾಪಸ್ ಬರುತ್ತೆ.
ಹ್ಞೂ ಅಮ್ಮ.
ಜೊತೆಗೆ ಒಂದು ಬ್ರೇಸ್ಲೆಟ್ ಬರುತ್ತೆ ಕೈಗೆ ಹಾಕ್ಕೊಳ್ಳೋದು. ಆ ಬ್ರೇಸ್ಲೆಟ್ನ ಹಾಕ್ಕೊಳ್ಳಿ, ಯಾವಾಗಲೂ ನಿಮ್ಮ ಜೊತೆನೇ ಇರುತ್ತೆ.
ಸರಿ
ಆ ಬ್ರೇಸ್ಲೆಟ್ ಹಾಕ್ಕೊಂಡಾಗ ಹಾಕ್ಕೊಂಡು ನೀವು ಕೇಳೋಕ್ಕೆ ಶುರು ಮಾಡಿದಾಗ ಖಂಡಿತ ನಿಮ್ಮ ದುಡ್ಡು ವಾಪಸ್ ಬರುತ್ತೆ.
ಮತ್ತು ವಾಪಸ್ ನಿಮ್ಮ ದುಡ್ಡೆಲ್ಲೂ ಹೊರಗಡೆ ಹೋಗಲ್ಲ.
ಓಕೆ, ಧನ್ಯವಾದ ಸರ್ ಕರೆ ಮಾಡಿದ್ದಕ್ಕೆ.